ಸ್ವಾಮಿ koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಕಾಲಭೈರವಾಯ ನಮಃ. ನಮ್ಮನ್ನು ಬಿಟ್ಟು ನಮ್ಮಿಂದ ದೂರ ಹೋದಂತಹ ನಮ್ಮ ಪ್ರೀತಿ ಪಾತ್ರರಿಗೆ, ಆ ಆತ್ಮಗಳಿಗೆ, ಆ ಪವಿತ್ರ ಆತ್ಮಗಳಿಗೆ ನಮ್ಮ ನೆನಪು ಇರುತ್ತಾ? ಅವರಿಗೆ ನಮ್ಮ ನೆನಪು ಕಾಡುತ್ತಾ? ನಮ್ಮ ಮನೆಯಲ್ಲಿ ಅಥವಾ ನಾವೇನು ಮಾಡ್ತಾ ಇದ್ದೇವೆ ಅಂತ ಆ ಆತ್ಮಗಳಿಗೆ ಗೊತ್ತಾಗುತ್ತಾ? ಹೌದು, ನಮ್ಮನ್ನು ನಾವು ತುಂಬ ಯಾರನ್ನು ಇಷ್ಟಪಡ್ತಿರ್ತೇವೆ ಅವರು ನಮ್ಮಿಂದ ತುಂಬಾ ಅಂದರೆ ತುಂಬ ಬೇಗನೆ ದೂರ ಆಗ್ತಾರೆ. ಈ ಥರ ಆದಾಗ ಆ ನೋವನ್ನು ನಮಗೆ ಅನುಭವಿಸಲು ಆಗುವುದಿಲ್ಲ. ಅವರು ಇಲ್ಲ ಇಲ್ಲ ಅನ್ನುವ ದುಃಖನೇ ಅತಿಯಾಗಿ ನಮ್ಮನ್ನು ಕಾಡುತ್ತೆ. ನಮ್ಮ ಮನಸ್ಸು ಕಸಿವಿಸಿ ಆಗುತ್ತೆ. ಕಣ್ಣೀರನ್ನು ಹಾಕ್ತೇವೆ, ಬೊಬ್ಬೆ ಹಾಕ್ತೇವೆ, ದುಃಖ ಪಡ್ತೇವೆ. ನಾವು ಯಾಕೆ ಈ ಭೂಮಿಯಲ್ಲಿ ಇರಬೇಕು, ನಮ್ಮನ್ನು ಇಷ್ಟಪಡುವವರು ಅಥವಾ ನಾವು ಅಷ್ಟಾಗಿ ಪ್ರೀತಿ ಮಾಡಿದವರೇ ಇಲ್ಲ ಅಲ್ವಾ ಅಂತ ಕಣ್ಣೀರನ್ನು ಹಾಕ್ತೇವೆ. ಆ ಆತ್ಮಗಳಿಗೆ ನಮ್ಮ ಥರನೇ ನಮ್ಮ ನೆನಪು ಕಾಡುತ್ತಾ? ನಾವೇನು ಮಾಡ್ತಾ ಇದ್ದೇವೆ, ಎಲ್ಲಿ ಹೋಗ್ತಾ ಇದ್ದೇವೆ ಅಂತ ಆತ್ಮಗಳಿಗೆ ಗೊತ್ತಾಗುತ್ತಾ ಅಂತ ನೋಡೋದಾದರೆ ನಿಮಗೆ ಎಲ್ಲರಿಗೊಂದು ಪ್ರಶ್ನೆ ಕಾಡ್ಬೋದು, ಆತ್ಮಗಳಿಗೆ ನಮ್ಮನ್ನು ನೋಡುವಂತಹ ಶಕ್ತಿ ಉಂಟಾ, ಆತ್ಮಗಳು ಏನು ಮಾಡುತ್ತೆ ಅಂತ. ಖಂಡಿತವಾಗಿಯೂ ದೇಹಕ್ಕೆ ಮಾತ್ರ ಸಾವು, ಆತ್ಮಕ್ಕೆ ಸಾವಿಲ್ಲ. ಆ ಆತ್ಮಗಳು ನಿಮ್ಮನ್ನು ನೋಡುತ್ತಾ ಇರುತ್ತೆ, ನಿಮ್ಮ ನೆನಪು ಆ ಆತ್ಮಗಳಿಗೆ ಕಾಡುತ್ತೆ. ಕೆಲವೊಂದು ಕರ್ತವ್ಯಗಳನ್ನು ಆ ಆತ್ಮ ಮಾಡದೆ ಹೋಗಿರಬಹುದು. ಅಂದರೆ ಕೆಲವೊಂದು ಭಾಷೆ ಕೊಟ್ಟಿರ್ಬೋದು, ಪ್ರಾಮಿಸಸ್ ಮಾಡಿರಬಹುದು, ಅಥವಾ ಆ ಆತ್ಮದ ಕರ್ತವ್ಯ ಮುಗಿದಿರಲ್ಲ. ಮುಗಿಯೋಕ್ಕಿಂತ ಮುಂಚೆನೇ ಆ ಆತ್ಮ ತನ್ನ ದೇಹವನ್ನು ಬಿಟ್ಟು ದೇವರಲ್ಲಿ ಲೀನವಾಗಿರಬಹುದು. ಆದರೆ ಆ ಆತ್ಮ ಸದಾಕಾಲ ನಮ್ಮ ನೆನಪು ಮಾಡುತ್ತಿರುತ್ತೆ. ನಮ್ಮ ಮನೆಯಲ್ಲಿ ಏನಾಗ್ತಾ ಉಂಟು, ಅಥವಾ ಇವರು ಏನು ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ, ಎಲ್ಲವನ್ನು ಮೇಲಿನಿಂದಲೇ ನೋಡುತ್ತಾ ಇರುತ್ತೆ. ಆತ್ಮ ಅನ್ನೋದು ನಮ್ಮ ಸುತ್ತಮುತ್ತಲು ಸುಳಿಯುತ್ತಲೇ ಇರುತ್ತೆ. ನಮ್ಮನ್ನು ಬಿಟ್ಟು ಹೋದವರು ನಮ್ಮ ಸುತ್ತಮುತ್ತಲೇ ಇರುತ್ತಾರೆ. ನಾವು ದುಃಖ ಪಡುವಾಗ, ಕಣ್ಣೀರು ಹಾಕುವಾಗ ಆ ಆತ್ಮ ಕೂಡ ಕಣ್ಣೀರು ಹಾಕುತ್ತೆ, ದುಃಖ ಪಡುತ್ತೆ, ಕೊರಗುತ್ತೆ. ನಾವು ಸಂತೋಷದಲ್ಲಿ ಇರುವುದನ್ನು ನೋಡಿ ಆ ಆತ್ಮ ಕೂಡ ಸಂತೋಷ ಪಡುತ್ತೆ. ಆ ಆತ್ಮಕ್ಕೆ ಎಲ್ಲ ಗೊತ್ತಾಗುತ್ತೆ, ನೀವೇನು ಮಾಡ್ತಾ ಇದ್ದೀರಾ, ಏನಾಗ್ತಾ ಉಂಟು, ಪ್ರತಿಯೊಬ್ಬರನ್ನು ಕೂಡ ಆ ಆತ್ಮ ನೋಡ್ತಾ ಇರುತ್ತೆ. ನಿಮ್ಮ ಕಣ್ಣೀರನ್ನು ಒರೆಸುವಂತಹ ಪ್ರಯತ್ನವನ್ನು ಆ ಆತ್ಮ ಮಾಡ್ತಾನೇ ಇರುತ್ತೆ. ಹಾಗೆಯೇ ನಿಮ್ಮಲ್ಲಿ ಏನಾದರೂ ಸಮಸ್ಯೆ ಉಂಟಾದಾಗ ಆ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ಪ್ರಯತ್ನವನ್ನು ಕೂಡ, ಅಥವಾ ನಿಮಗೆ ಯಾರಾದರೂ ತೊಂದರೆ ಕೊಟ್ಟಾಗ ಗಮನಿಸಿ ಇದನ್ನು ಸ್ವಲ್ಪ ನಿಮಗೆ ಗೊತ್ತಿರಬಹುದು, ಕೆಲವೊಂದು ಆಟೋಮೆಟಿಕ್ ಆಗಿ ನಿಮಗೆ ಜನರು ಸಹಾಯಕ್ಕೆ ಬರ್ತಾರೆ, ಅಥವಾ ಕೆಲವೊಂದು ಸಲ ಏನೋ ಒಂದು ಸೂಚನೆ ಸಿಗುತ್ತೆ.
ದೇಹ ಆತ್ಮದಿಂದ ಹೊರಗೆ ಬಂದ ನಂತರ ಅದು ಭೂಮಿಯಲ್ಲಿ ಏನು ನಡೆಯುತ್ತೆ, ಏನು ಎಲ್ಲ ಆಗ್ತಾ ಉಂಟು ಅದನ್ನೆಲ್ಲ ಗಮನಿಸುತ್ತೆ. ತನ್ನ ಮನೆಯ ಪರಿಸ್ಥಿತಿ ಇರ್ಬೋದು, ಅಥವಾ ಯಾರು ಕಣ್ಣೀರು ಹಾಕ್ತಾ ಇದ್ದಾರೆ, ಯಾರು ಊಟ ಮಾಡ್ತಾ ಇಲ್ಲ, ಅಥವಾ ಯಾರಿಗೆ ತೊಂದರೆ ಆಗ್ತಾ ಉಂಟು, ಎಲ್ಲವನ್ನು ಈ ಆತ್ಮ ಗಮನಿಸುತ್ತೆ. ಯಾರು ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅಥವಾ ಯಾರು ಬೇಡದ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ, ಯಾರು ಚೆನ್ನಾಗಿದ್ದಾರೆ, ಯಾರು ಕಣ್ಣೀರು ಹಾಕ್ತಾ ಇದ್ದಾರೆ, ನಿದ್ದೆ ಮಾಡ್ತಾ ಇಲ್ಲ, ಯಾರು ವಿಪರೀತವಾಗಿ ಅಂದರೆ ಈ ನನಗೆ ಜೀವನವೇ ಬೇಡ ಅಂತ ಅಂದ್ಕೊಳ್ತಾ ಇದ್ದಾರೆ ನಾನು ಬಿಟ್ಟು ಹೋದ ನಂತರ ಅಂತ, ಅದರ ಬಗ್ಗೆ ತುಂಬ ಆತ್ಮ ಕಣ್ಣೀರು ಹಾಕುತ್ತೆ, ದುಃಖ ಪಡುತ್ತೆ, ಮರಗುತ್ತೆ. ತನ್ನವರು ಖುಷಿಯಿಂದ ಇದ್ದರೆ ಮಾತ್ರ ಈ ಆತ್ಮ ಖುಷಿಯಿಂದ ಇರುತ್ತೆ. ನೀವು ದುಃಖ ಪಡ್ತಾ ಇದ್ದರೆ, ಕಷ್ಟ ಪಡ್ತಾ ಇದ್ದರೆ, ಅಥವಾ ಊಟವನ್ನು ಮಾಡ್ತಾ ಇಲ್ಲ, ಅನ್ನ ನೀರನ್ನು ಬಿಟ್ಟಿದ್ದೀರಿ ಅಂದರೆ ಈ ಆತ್ಮ ಕೂಡ ಕಣ್ಣೀರು ಹಾಕುತ್ತೆ, ದುಃಖ ಪಡುತ್ತೆ, ಮರಗುತ್ತೆ. ಈ ಆತ್ಮ ತನ್ನ ಯಾತ್ರೆಯನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಆತ್ಮಗಳಿಗೂ ಕೂಡ ಆತ್ಮಲೋಕದಲ್ಲಿ ಯಾತ್ರೆಗಳಿರುತ್ತೆ. ಅದು ತನ್ನ ಏನು ಒಂದು ಕರ್ತವ್ಯವನ್ನು ಮಾಡೋದಿರುತ್ತೆ ಆತ್ಮಲೋಕದಲ್ಲಿ, ಅದನ್ನು ಕೂಡ ಮಾಡಬೇಕಾಗಿರುತ್ತೆ. ಹಾಗೆಯೇ ನಿಮ್ಮ ಕಣ್ಣೀರು ದುಃಖವನ್ನು ಒರೆಸುವಂಥ ಪ್ರಯತ್ನವನ್ನು ಈ ಆತ್ಮ ಮಾಡ್ತಾನೆ ಇರುತ್ತೆ. ಆತ್ಮಗಳಿಗೂ ನಿಮ್ಮ ಥರನೇ ನಿಮ್ಮ ನೆನಪು ಕಾಡ್ತಾ ಇರುತ್ತೆ. ಹಾಗೆಯೇ ನಿಮ್ಮನ್ನು ಅದು ಗಮನಿಸ್ತಾ ಇರುತ್ತೆ. ಕಣ್ಣೀರು ಹಾಕಬೇಡಿ, ನಿಮ್ಮನ್ನು ಬಿಟ್ಟು ಹೋದವರು ಎಲ್ಲೂ ಹೋಗಲ್ಲ, ಅವರು ನಿಮ್ಮ ಹತ್ತಿರನೇ ಇರ್ತಾರೆ. ಪ್ರತಿಯೊಂದು ಕ್ಷಣವೂ ಅವರು ನಿಮ್ಮನ್ನು ನೋಡ್ತಾ ಇರ್ತಾರೆ. ನೀವು ಖುಷಿಯಾಗಿ ನಗ್ತಾ ಇದ್ದರೆ ಆತ್ಮ ಕೂಡ ಖುಷಿಯಿಂದ ನಗ್ತಾ ಇರುತ್ತೆ. ಎಲ್ಲ ಮಹಾದೇವನ ಇಚ್ಛೆಯ ಹಾಗೆಯೇ ನಡೆಯುತ್ತೆ. ಈ ಭೂಮಿಯ ಮೇಲೆ ನಾವು ನೆಪಕ್ಕೆ ಮಾತ್ರ, ಆದರೆ ಆ ಮಹಾದೇವನ ಅನುಗ್ರಹ ಇಲ್ಲ, ಆ ಮಹಾದೇವನ ಒಂದು ಆದೇಶ ಇಲ್ಲ ಅಂದರೆ ನಾವಿಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ. ಆ koragajjana, ಮಹಾದೇವರ, ಮಹಾವಿಷ್ಣುವಿನ ಹಾಗೆಯೇ ಕಾಲಭೈರವರ ಆಶೀರ್ವಾದ, ಕೃಪೆ, ಕರುಣೆ ಸದಾ ನಿಮ್ಮ ಮೇಲೆ ಇರಲಿ. ನಿಮ್ಮ ನೋವು ಕಡಿಮೆಯಾಗಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.